ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ನಿದ್ರೆಗೈಯುವ ಸಮಯದಲ್ಲಿ ಎದ್ದು ಬಾರೆಂದರೆ ಅಲ್ಲಿದ್ದ ರಕ್ಕಸರನ್ನೆಲ್ಲ ಗೆಲಿದಾತನೇ. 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 ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ದಾರಿ ದೂರವೆಂದು ದಾರಿಯನ್ನೇ ನಿರ್ಮಿಸಿದ ಧೀರ ರಾಮರ ಭಂಟ ಹನುಮಂತನೇ. ದಾರಿ ದೂರವೆಂದು ದಾರಿಯನ್ನೇ ನಿರ್ಮಿಸಿದ ಧೀರ ರಾಮರ ಭಂಟ ಹನುಮಂತನೇ. ದಾರಿ ದೂರವೆಂದು ದಾರಿಯನ್ನೇ ನಿರ್ಮಿಸಿದ ಧೀರ ರಾಮರ ಭಂಟ ಹನುಮಂತನೇ. ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ಸೀತಾದೇವಮ್ಮಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. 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 ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ. ಮುದ್ದು ರಾಮರ ಭಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದರೆ ಆಕಾಶಕ್ಕೆ, ಆಕಾಶಕ್ಕೆ.